ಅಧಿಕಾರಿಗಳೇ ಮಾಧ್ಯಮ ಮಿತ್ರರೇ ಮತ್ತು ಕ್ರೀಡೆಯಲ್ಲಿ ಭಾಗವಹಿಸಲು ಆಸಕ್ತರಾಗಿ ಉತ್ಸುಕರಾಗಿ ನಿಂತಿರುವ ಕ್ರೀಡಾಪಟುಗಳೇ ಈ ದಿನ ನನಗೆ ತುಂಬ ಇದೆ ಏನು ಕಾರಣ ಅಂದರೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ವಿವಿಧ ಇಲಾಖೆಯ ಅಧಿಕಾರಿಗಳನ್ನ ಇಲ್ಲಿ ಒಟ್ಟಾಗಿ ಸೇರಿಸಿ ಒಂದು ಕ್ರೀಡೆಯನ್ನು ಆಡಿಸೋ ಬಗ್ಗೆ ಒಂದು ವ್ಯವಸ್ಥೆ ಮಾಡಿದ್ದಾರೆ ಈ ಕ್ರೀಡೆಯಲ್ಲಿ ನಾನು ತಿಳಿದಂಗೆ ವೈದ್ಯರಿದ್ದಾರೆ ವರ್ತಿಯರಿದ್ದಾರೆ ಪೊಲೀಸರು ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಹಾಗೂ ಮಿತ್ರರು ಇನ್ನೂ ಅನೇಕ ವಿಚಾರ ಅನಿಸ್ತಾ ಅನ್ನಿಸ್ತಾಯಿದೆ ಕ್ರೀಡಾಕೂಟದ ಬಗ್ಗೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಆಗೋದೇ ಅದು ಹೇಳಿಕೆ ಇಷ್ಟಪಡ್ತೇನೆ ನಾನು ನನ್ನ ಜೀವನದಲ್ಲಿ ಕ್ರೀಡೆಯಲ್ಲಿ ಎಲ್ಲೂ ಭಾಗವಹಿಸಲಿಲ್ಲ ಬರೀ ಓದಿನಲ್ಲೇ ನಾನು ಸಮಯವನ್ನು ಕಳೆದು ಬಿಟ್ಟೆ ಒಂಥರ ಮೂರು ಮೋಟೋಸ್ ಲೈಫ್ ಇದು ನಮ್ಮ ಶಾಲೆಯಲ್ಲಿ ಜನರು ನಮ್ಮ ವಿದ್ಯಾರ್ಥಿಗಳು ಆಟ ಆಡುವಾಗ ನಾನು ಒಂದು ಬಟ್ಟೆಯ ಕಾಯುವಂಥ ಕೆಲಸ ಮಾಡ್ತಿದ್ದೆ ಒಂದು ಹಾಂಗದಲ್ಲಿ ಆದರೆ ಈ ಕ್ರೀಡೆ ಬಗ್ಗೆ ಒಂದು ಒಳ್ಳೆಯ ಭಾವನೆ ಆನಂದ ಇದ್ದೇ ಇದೆ ಖುಷಿ ಇದ್ದೇ ಇದೆ ನಾನು ನೋಡಿದ ಹಾಗೆ ಭಾವನೆಯಿಂದ ಇದು ವ್ಯಾಯಾಮ ಮತ್ತು ಕ್ರೀಡೆಯಿಂದ ಪಾಸಿಟಿವ್ ಫೀಲಿಂಗ್ ಬರುತ್ತೆ ಅನ್ನೋದು ಮಾತಂತೂ ಸತ್ಯ ಅದನ್ನು ನಾನು ಕಂಡುಕೊಂಡಿದ್ದೇನೆ ಯಾವುದೇ ಒಂದು ಕ್ರೀಡೆ ಅಥವಾ ಈ ವ್ಯಾಯಾಮದಿಂದ ವ್ಯಾಯಾಮದಿಂದ ಜನ ನಾವು ಪ್ರಾರಂಭ ಮಾಡಿದರೆ ಆ ದಿನ ಸಕ್ಸಸ್ಫುಲ್ ಆಗ್ತದೆ ಯಾರು ಹೇಳ್ತಾರೆ ವ್ಯಾಯಾಮ ಇಲ್ಲದೆ ಪ್ರಾರಂಭ ಮಾಡಿದ ದಿನ ಅದು ಕೆಟ್ಟ ದಿನ ಅಂತ ಹೇಳ್ತಾರೆ ಹಾಗೆ ಈಗ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಹೇಳಬೇಕಂದ್ರೆ ಈ ಥರ ವಿವಿಧ ಇಲಾಖೆ ಅಧಿಕಾರಿಗಳನ್ನು ಮತ್ತು ಸ್ಪರ್ಧ ಸೇರಿಸಿ ಈ ಥರ ಒಂದು ಕ್ರೀಡೆಯನ್ನು ಆಯೋಜನೆ ಮಾಡೋದ್ರಿಂದ ಒಂಥರ ಎಲ್ಲರನ್ನೂ ಒಂದು ಸಮಾಗಮ ಆಗ್ತದೆ ಈಗ ನೋಡ್ದಲ್ಲಿ ಈಗ ಪೊಲೀಸರು ಇದ್ದಾರೆ ಗಾಯಭಿವರು ಇದ್ದಾರೆ ವೈದ್ಯರು ಇದ್ದಾರೆ ಅಂತ ಏಳಗಿದ್ದಾರೆ ನಾವೆಲ್ಲ ಪರಸ್ಪರ ಕೂಡಿ ಕೆಲಸ ಮಾಡಬೇಕಂತ ಅಗತ್ಯ ಬರ್ತದೆ ಜಿಲ್ಲೆಯ ಒಂದು ಆಡಳಿತ ಸುಲಭವಾಗಿ ಹೇಳಬೇಕು ಅಂದರೆ ಎಲ್ಲರೂ ಸೇರಿ ಕೆಲಸ ಮಾಡುವಂಥ ಒಂದು ಅಗತ್ಯ ಆಗ್ತದೆ ಎಲ್ಲರೂ ಪರಸ್ಪರ ಕ್ವಾಡಿನೇಷನ್ ಕ್ವಾಡಿನೇಷನ್ ಬೇಕು ಆ ಕ್ವಾಡಿನೇಷನ್ ಸಾಧನೆ ಆಗೋದು ಈ ಥರ ಒಂದು ಆಟಗಳಿಂದ ಪರಸ್ಪರ ಪರಿಚಯ ಆಗ್ತದೆ ಪರಸ್ಪರ ಒಂದು ಆತ್ಮಹತ್ಯೆ ಬೀಳುತ್ತದೆ ಎಷ್ಟೋ ಕೆಲಸಗಳು ನಮ್ಮಲ್ಲಿ ಸ್ಟುಪ್ ಆಗಿ ಆಮೇಲೆ ಒಟ್ಟಾರೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಸುಲಭ ಆಗ್ತದೆ ನಾನು ಒಂದು ಮಾತು ಹೇಳ್ತೇನೆ ಕಾನೂನು ಸುವ್ಯವಸ್ಥೆ ಪಾಲನೆ ಪೊಲೀಸರು ಕರ್ತವ್ಯ ಅಂತ ನಾವು ಅವ್ರದ್ದೇ ಒಂದು ಕೆಲಸ ಹೇಳೋಂಗಿಲ್ಲ ತಪ್ಪಾಗ್ಬಿಡ್ತದೆ ಕಾನೂನು ಸುವ್ಯವಸ್ಥೆ ಪಾಲನೆಯಲ್ಲಿ ನಾವು ಸಾವಿರ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಆಗಬೇಕು ಸಾರ್ವಜನಿಕರು ನಾವು ಪೊಲೀಸರ ಜೊತೆ ಆ್ಯಕ್ಟಿವ್ ಆಗಿ ನಾವು ಕೋಪೇಷನ್ ಮಾಡಿದರೆ ಮಾತ್ರ ಎಫೆಕ್ಟಿವ್ ಆಗಿ ಒಂದು ಆಡಳಿತ ಆಗ್ತದೆ ಜಿಲ್ಲೆಯಲ್ಲಿ ಎಲ್ಲ ಎಲ್ಲ ಕಾರ್ಯಕ್ರಮಗಳು ಸು ಸುಲಭವಾಗಿ ನಡೀತವೆ ಹಾಗಾಗಿ ನಾವು ಮಾತ್ರವನ್ನು ಭಾವನೆ ಬಿಟ್ಕೋಬೇಕು ಇದು ಕಾನೂನು ಚಾಲನೆ ಬಿಟ್ಟು ಪೊಲೀಸ್ ಕರ್ತೆ ಮಾತ್ರ ಅಲ್ಲ ನಾವು ಅದನ್ನು ಬ್ರೀಫ್ ಮಾಡ್ತಾ ಹೋಗ್ಬೋದು ಅವರು ಮಾತ್ರ ಪಾಲನೆ ಮಾಡಬೇಕನ್ನೋ ಭಾವನೆ ನೋಡಬೇಕು ನಾವು ಬಿಡಬೇಕು ಆದರೆ ನಾವು ಸಾರ್ವಜನಿಕ ಸಾರ್ವಜನಿಕರಲ್ಲಿ ಆ ಥರ ನಾವು ರೂಲ್ ಅಂದರೆ ರೂಲ್ ಆಫ್ ಲಾ ಅಂತ ಕಾನೂನು ಪಾಲನೆ ಮಾಡುವಂಥ ಒಂದು ಮೆಂಟ್ಯಾಲಿಟಿ ನಮ್ಮಲ್ಲಿ ಬೆಳಿಬೇಕು ಅದು ಬಹುಶಃ ಅದು ಈ ಥರ ಒಂದು ಕಾರಣಗಳಿಂದ ನಮ್ಮಲ್ಲಿ ಮೂರುತ್ತೆ ಅಂತ ನನ್ನ ಭಾವನೆ ಆಮೇಲೆ ನಮ್ಮ ಈ ಒಂದು ಸೆಟಪ್ಪಲ್ಲಿ ವಕೀಲ ಪಾತ್ರವನ್ನು ನಾವು ಕಡಿಮೆ ಮಾಡೋದಿಲ್ಲ ಈಗ ಡ್ಯೂ ಪ್ರೊಸೆಸನ್ನು ಅವರು ಕಾನೂನಿದೆ ಕಾನೂನಿನ ಸೇರದ ಪಾಲನೆಯನ್ನು ಇನ್ಶೂರ್ ಮಾಡೋದೇ ನಮ್ಮ ವಕೀಲು ಅಲ್ಲಿ ಮತ್ತು ಕಾನೂನಿನ ನ್ಯಾಯದಾನ ಮಾಡೋದು ನಮ್ಮ ಕರ್ತವ್ಯತದೆ ಹಾಗಾಗಿ ಎಲ್ಲರೂ ಸಮ್ಮಿಳಿತವಾಗಿ ಎಲ್ಲರೂ ಕೋರ್ಡಿನೇಷನ್ ಕೆಲಸ ಮಾಡಿದರೆ ಮಾತ್ರನೇ ನಮ್ಮಲ್ಲಿ ಒಂದು ವಿಶೇಷವಾಗಿ ಆಡಳಿತ ನಡೀತದೆ ಅಂತ ಹೇಳಿ ಇಷ್ಟಪಡ್ತೇನೆ ಸೊ ಈ ಒಂದು ಕಾರ್ಯಕ್ರಮ ತುಂಬ ಒಂದು ಮಹತ್ವದ್ದು ಈ ಥರ ಕಾರ್ಯಕ್ರಮಗಳು ನಡೀತಾ ಇರಲಿ ಇನ್ನೂ ಒಂದು ಒಂದಿನಕ್ಕೆ ಮಾತ್ರ ಮೀಸಲು ಬೇಡ ನೀವು ಪರಿಪಲ್ಲಿ ನಡೀತಾ ಇರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ ಇದರಲ್ಲಿ ನಾನು ಸಹ ಹೇಳಿದಂಗೆ ಎಲ್ಲರೂ ವಿನ್ನರ್ಸ್ ಇದರಲ್ಲಿ ಪಾರ್ಟಿಸಿಪೇಷನ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಸೊ ಈ ಒಂದು ನೀವು ಕೂಡಿ ಆಡೋದ್ರಿಂದ ಅಲ್ಲಿ ಒಂದು ಕೋಆರ್ಡಿನೇಷನ್ ಬೆಳೀತದೆ ಒಂದು ಒಂದು ಆತ್ಮವಿಶ್ವಾಸ ಬರ್ತದೆ ನಾವು ಕೂಡ ಯಶಸ್ಟ್ ಕೆಲಸ ಮಾಡುವಂಥ ಒಂದು ಒಂದು ಭಾವನೆ ದೊಡ್ಡ ಕೊಡ್ತೇನೆ ಹಾಗಾಗಿ ಇಂಥ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ಕೇಂದ್ರವನ್ನು ಕರೆಸಿ ಮಾಡ್ಕೊಳ್ಳಲಿಕ್ಕೆ ಅವಕಾಶ ಕೊಟ್ಟೆ ಅಂದರೆ ಒಂದು ಮಾತನಾಡಿಸ್ತೀನಿ ಮಾನ್ಯ ಶ್ರೀ ಶಂಕರ್ ಮಾರಿಯಾ ಸರ್ ಅವರು ನಡೆಸಿಕೊಳ್ಳಲಿಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದಾರೆ ವೇದಿಕೆಯ ಮೇಲೆ ಆಶ್ರಿತರಾಗಿರುವ ಮುಖ್ಯ ಅತಿಥಿಗಳೇ ವಿಶೇಷ ವಿಶೇಷ ಆಹ್ವಾನಿತ ಅತಿಥಿಗಳೇ ಅಧಿಕಾರಿ ಮಿತ್ರರೇ ಹಾಗೂ ಕ್ರೀಡಾಪಟುಗಳೇ ಮತ್ತು ಮಾಧ್ಯಮ ಮಿತ್ರರೇ ಈ ಒಂದು ಕ್ರೀಡಾ ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಡಾಕ್ಟರ್ ಕಸನಪ್ಪ ನಾಯಕ್ ಮಾನ್ಯ ನ್ಯಾಯಾಧೀಶರು ಪ್ರಧಾನ ಜಿಲ್ಲಾ ಮತ್ತು ಸಚಿವ ನ್ಯಾಯಾಲಯ ವಿಜಾಪುರ ಜಿಲ್ಲೆ ಅವರವರಿಗೆ ವೈಯಕ್ತಿಕವಾಗಿ ಹಾಗೂ ವಿಜಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ತುಂಬಾ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಲು ಶ್ರೀ ಅರವಿಂದ್ ಅಗರ್ಗೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು ಡಿ ಎಲ್ ಎಸ್ ಇವರಿಗೂ ಸಹ ಜಿಲ್ಲಾ ಪೊಲೀಸ್ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಭರಿಸುತ್ತೇನೆ ಈ ಒಂದು ಕ್ರೀಡಾ ಕ್ರಿಕೆಟ್ ಪಂದ್ಯಾವಿಯ ಆಯೋಜನೆಗೆ ಕಾರ್ಯಭೂತರಾಗಿರುವ ಮತ್ತು ವೇದಿಕೆ ಮೇಲೆ ಉಪಸ್ಥಿತರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾ ಎಸ್ ಪಿ ಶ್ರೀ ಲಕ್ಷ್ಮಣ್ ಬಿಂಬುರ್ಗಿ ಐ ಪಿ ಎಸ್ ಅವರಿಗೂ ವೈಯಕ್ತಿಕವಾಗಿ ಹಾಗೂ ವಿಜಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ ವೈಯಕ್ತಿಕವಾಗಿಯೂ ಹಾಗೂ ಜಿಲ್ಲಾ ಪೊಲೀಸ್ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ ಈ ಒಂದು ಕ್ರೀಡಾ ಪಂದ್ಯಾವಳಿಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಶುಭಿಸಿರುವ ಶ್ರೀ ಪ್ರಸನ್ ಕುಮಾರ್ ಕಮಾಂಡೆಂಟ್ ಆರ್ ಬಿ ವಿಜಾಪುರ ಅವರಿಗೂ ಸಹ ಋತುಗಳು ಸ್ವಾಗತವನ್ನು ಬಯಸುತ್ತೇನೆ ಈ ಒಂದು ಪಂದ್ಯಾವಳಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿರುವ ನಮ್ಮ ಅಡ್ವೊಕೇಟ್ ಅಧ್ಯಕ್ಷರಾದಂತ ಶ್ರೀ ಬಿರಾದರ್ ಅವರು ಬಂದಿದ್ದಾರೆ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸುತ್ತೇನೆ ಇದು ಈ ಒಂದು ಕ್ರಿಕೆಟ್ ಪಂದ್ಯ ಶೋ ಬರುತ್ತ ನಮ್ಮ ಕಲ್ಲಿಗಾದಂತ ರಮಣ ಹಟ್ಟಿ ಅವರು ಇದ್ದಿದ್ದಾರೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸುತ್ತೇನೆ ಅದೇ ರೀತಿಯಾಗಿ ಕಾರ್ಯಕ್ರಮ ಆಗಮಿಸಿರುವ ಎಲ್ಲ ಜಿಲ್ಲಾ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಎಲ್ಲ ಟೀಮ್ ಕ್ಯಾಪ್ಟನ್ಸ್ ಹಾಗೂ ಪಂದ್ಯಾವಳಿ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳಿಗೆ ಸ್ವಾಗತ ಅನುಭವಿಸುತ್ತೇನೆ ಈ ಒಂದು ಕ್ರೀಡಾಪಟು ನಿರ್ಣಾಯಕರಾಗಿ ಆಗಮಿಸುವ ಸಹ ಸ್ವಾಗತ ಅನುಭವಿಸುತ್ತೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಂತಹ ಮಾಧ್ಯಮದ ಮಿತ್ರರಿಗೂ ಹಾಗೂ ಪೊಲೀಸ್ ಅಧಿಕಾರಿ ಕುಟುಂಬದವರಿಗೂ ಹಾಗೂ ಈ ಕಾರ್ಯಕ್ರಮದ ಆಗಮಿಸುವ ಎಲ್ಲ ಟೀಮ್ ಪೊಲೀಸ್ ಎ ಟೀಮ್ ಪೊಲೀಸ್ ಬಿ ಟೀಮ್ ಐಆರ್ ಬಿ ಟೀಮ್ ಡಾಕ್ಟರ್ಸ್ ಟೀಮ್ ರೆವಿನ್ಯೂ ಟೀಮ್ ಹಾಗೂ ಜಿಲ್ಲಾ ಪಂಚಾಯತ್ ಮೀಡಿಯಾ ಸಿ ಎಂ ಅಡ್ವೊಕೇಟ್ ಸಿಂ ಎಲ್ಲ ಕ್ರೀಡಾಪಟುಗಳು ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ಎಲ್ಲ ಕ್ರೀಡಾಪಟುಗಳಿಗೆ ಸ್ವಾಗತ ಅನುಭವಿಸಿ ನನ್ನ ಸ್ವಾಗತ ಭಾವಿಸುತ್ತೇನೆ ಜೈ ಜೈ ಕರ್ನಾಟಕ ಈ ಕಾರ್ಯಕ್ರಮದ ಎಲ್ಲರಿಗೂ ನಮಸ್ಕಾರ ಬಿಸಿಲು ಹೇಳ್ತಾ ಇದೆ ಅದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ ವೇದಿಕೆಯ ಮೇಲಿರುವಂತಹ ಈ ಆಫೀಸರ್ಸ್ ಪ್ರೀಮಿಯರ್ ಲೀಗ್ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ವಿಜಯಪುರ ಜಿಲ್ಲೆಗೆ ನೂತನವಾಗಿ ಆಗಮಿಸಿರುವಂತಹ ಪ್ರಧಾನ ಜಿಲ್ಲಾ ಮತ್ತು ಸತ ನ್ಯಾಯಾಧೀಶರಾದಂತಹ ಡಾಕ್ಟರ್ ಕಸನಪ್ಪ ನಾಯಕ್ ಸರ್ ಅವರಿಗೆ ಮತ್ತು ಅವರ ಜೊತೆಗೆ ಇರುವಂತಹ ನ್ಯಾಯಾಧೀಶರಾದಂತಹ ಡಾಕ್ಟರ್ ಅರವಿಂದ್ ಹಾಜರ್ಗಿ ಅವರಿಗೆ ಮತ್ತು ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಸಿ ಒ ಅವರಾದಂತಹ ವಿಶಿ ಆನಂದ್ರವರಿಗೆ ಮತ್ತು ಐ ಆರ್ ಬಿ ಕಮಾಂಡೆಂಟ್ ಆದಂತಹ ಪ್ರಶಾ ಪ್ರಶಾಂತ್ ಅವರಿಗೆ ಆಮೇಲೆ ನಮ್ಮ ಅಡ್ವೊಕೆಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದಂತಹ ಚಿರಾಗರ್ ಸರ್ ಅವರಿಗೆ ಮತ್ತು ವೇದಿಕೆ ಮೇಲೆ ಇರುವಂತಹ ನಮ್ಮ ಜಿಲ್ಲೆಯ ಎರಡು ಸದಸ್ಯರಾದಂತಹ ಮಾರಿಹಾಳ್ ಮತ್ತು ರಾಮಗೌಡ ಹಟ್ಟಿಯವರಿಗೆ ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಎಂಟು ತಂಡದ ನಾಯಕರು ಮತ್ತು ಸದಸ್ಯರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಹಂಪರ್ಸ್ ಅವರಿಗೆ ಹೀಗೆ ಫೋರ್ನಿಯ ಉದ್ದೇಶ ಏನು ಅಂತಂತಂತಂದರೆ ಈ ಮೊನೋಟನಸ್ ಲೈಫ್ ಅಂತ ಹೊರಗಡೆ ಬಂದು ಇಲ್ಲಿ ಬಂದಂಥ ಎಲ್ಲ ತಂಡಗಳನ್ನು ಕೂಡ ಒಂದು ಜಿಲ್ಲಾ ಆಡಳಿತಕ್ಕೆ ಒನ್ ಅವ್ರ ಜವೇ ಡಿಪೆಂಡೆಂಟ್ ಡಿಪೆಂಡೆಂಟಾಗಿ ಕೆಲಸ ಮಾಡ್ತಾ ಇರ್ತೀವಿ ಮಾಧ್ಯಮ ಆಗಿರ್ಬೋದು ಕಂದಾಯ ಇಲಾಖೆ ಆಗಿರ್ಬೋದು ಜಡ್ತಿ ಇಲಾಖೆ ಆಗಿರ್ಬೋದು ಪೊಲೀಸ್ ಆಗಿರ್ಬೋದು ನಮ್ಮ ಐ ಆರ್ ಬಿ ಆಗಿರ್ಬೋದು ವೈದ್ಯಕೀಯ ತಂಡ ಸೊ ನಾವು ಮ್ಯೂಚುವಲಿ ಡಿಪೆಂಡೆಂಟ್ ಒಂದು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ಸು ಸೊ ಸೋ ಮೆನಿ ಸಿಚುವೇಶನ್ಸು ಆಮೇಲೆ ಅಡ್ವೊಕೇಟ್ಸು ಸೊ ಈ ಹಿನ್ನೆಲೆಯಲ್ಲಿ ಈ ಅಫಿಷಿಯಲ್ ರಿಲೇಷನ್ಶಿಪ್ಸ್ಗಳನ್ನು ಬದಿಗಿಟ್ಟು ಈ ಒಂದು ರೀತಿ ಇನ್ಫಾರ್ಮಲ್ ಅಟ್ಮಾಸ್ಫಿಯರ್ದಲ್ಲಿ ಒಬ್ರಿಗೊಬ್ರಿಗೂ ಪರಿಚಯ ಮಾಡಿಕೊಳ್ಳೋದು ಮತ್ತು ಒಬ್ರಿಗೊಬ್ರಿಗಿಗೂ ಕೂಡ ಲಾಟ್ ಆಫ್ ಇಂಟ್ರಾಕ್ಷನ್ ಆಗುತ್ತೆ ಪರಿಚಯ ಆಗುತ್ತೆ ಸೊ ನೀವು ರುಟೀನ್ ಇರುವಂಥ ಒಂದು ಅವಧಿಯಿಂದ ಹೊರಗಡೆ ಬಂದು ತಮ್ಮ ಸ್ಕಿಲ್ಸ್ಗಳನ್ನು ತಮ್ಮ ಆಟದ ಕೌಶಲ್ಯವನ್ನು ತೋರಿಸೋದಕ್ಕೆ ಇದೊಂದು ಅವಕಾಶ ಇರುತ್ತೆ ಸೊ ಆ ಹಿನ್ನೆಲೆಯಲ್ಲಿ ಇದೊಂದು ಟೂರ್ನಾಮೆಂಟನ್ನು ಆಯ್ಕೆ ಮಾಡಲಾಗಿದೆ ಅದೇ ರೀತಿಯೂ ಕೂಡ ನಾವು ಮ್ಯಾಕ್ಸಿಮಮ್ ಟೀ ಶರ್ಟ್ಸ್ಗಳನ್ನು ಅವರವರ ರೊಚ್ಚಿಗೆ ಸಂಬಂಧಪಟ್ಟಂತೆ ಅದೇ ರೀತಿಯೇ ಆಯ್ಕೆ ಮಾಡಿದ್ದೀವಿ ಸೊ ಅಡ್ವೊಕೇಟ್ಸ್ಗಳಿಗೆ ದ ಬ್ಲ್ಯಾಕ್ ಕೋಟು ಬ್ಲ್ಯಾಕ್ ಟೀ ಶರ್ಟ್ಸು ಸೊ ಡಾಕ್ಟರ್ಸ್ಗಳು ವೈಟ್ ಟೀ ಶರ್ಟ್ಸು ಅದೇ ರೀತಿ ಜಡ್ ಅವ್ರಿಗೆ ನಾನು ಹಸಿರು ಗ್ರೀನ್ ಹೇಳಿದ್ದೆ ಅಂದರೆ ಸಮೃದ್ಧಿಯ ಸಂಕೇತ ಅಂತೇಳಿ ಸೊ ಹಸಿರು ಸಿಕ್ಕಿಲ್ಲ ಪಿಂಕ್ ಸಿಕ್ಕಿದೆ ಅದು ಕೂಡ ಎಂಪವರ್ಮೆಂಟ್ ಸಂಕೇತ ಸೊ ಅದೇ ರೀತಿ ನಮ್ಮ ಆರ್ ಬಿ ರಿಸರ್ವ್ ಬೆಟಾಲಿಯನ್ನು ದೇ ಆರ್ ದ ಪಾರ್ಟ್ ಆಫ್ ದ ಪೊಲೀಸು ಅವರು ಕೂಡ ಏನು ಅಂತಂದರೆ ನಮ್ಮ ಲಾ ಆ್ಯಂಡ್ ಆರ್ಡ್ರಿಗೆ ಯಾವಾಗಲೂ ಕೂಡ ಬೆನ್ನೆಲುಬಾಗಿ ಇರ್ತಾರೆ ಅದೇ ರೀತಿ ಕಂದಾಯ ಕಂದು ಬಣ್ಣದ್ದು ರೆವಿನ್ಯೂ ಇಲಾಖೆ ಸೊ ರಾಜಸ್ವವನ್ನು ಕಲೆಕ್ಟ್ ಮಾಡುವಂಥ ಒಂದು ಇಲಾಖೆ ಸೊ ಅವ್ರಿಗೆ ಕೆಂಪು ಅದೇ ರೀತಿ ಪೊಲೀಸ್ ಇಲಾಖೆಗೆ ನಾವು ಒಂದು ಸ್ವಲ್ಪ ಬ್ಲೂಟೂನ್ ಸ್ವಾರ್ಥ ಇರುತ್ತೆ ಸೊ ಮಾಧ್ಯಮದವ್ರಿಗೆ ಯಾವುದೋ ಎಲ್ಲ ಎಲ್ಲ ಕೊಟ್ಟಿದ್ದೀವಿ ಅದು ಕೂಡ ಏನು ಬೆಳಗ್ಗೆ ಎದ್ದ ತಕ್ಷಣವೇ ಸೂರ್ಯಕಾಂತಿ ಹೇಗೆ ಇರುತ್ತೆ ಅದೇ ರೀತಿ ತಾಜಾ ತಾಜಾ ಸುದ್ದಿ ಕೊಡ್ತಾರೆ ಅದಕ್ಕೆ ಎಲ್ಲೋ ಇರಲಿ ಅಂತ ಹೇಳಿ ಸೊ ಒಂದು ಲಾಜಿಕ್ ಇದರಲ್ಲಿ ಇದು ಮಾಡಿದ್ದೀವಿ ಸೊ ಎಲ್ಲರೂ ಬಂದಿದ್ದೀರ ಎರಡು ದಿನದ ಮಟ್ಟಿಗೆ ಇರುತ್ತೆ ಸೊ ಮಧ್ಯಾಹ್ನದ ಊಟದ ವ್ಯವಸ್ಥೆನೂ ಕೂಡ ಈ ಗ್ರೌಂಡಲ್ಲಿದೆ ಸೋ ನೀವು ಇಲ್ಲಿ ಸಮಯವನ್ನು ಸ್ಪೆಂಡ್ ಮಾಡಿ ಸೊ ಈ ಮೂಮೆಂಟನ್ನು ಈ ಕ್ಷಣವನ್ನು ಎಂಜಾಯ್ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಆಲ್ ಆರ್ ವಿನ್ನರ್ಸು ಆಲ್ ಅರ್ ಸರ್ ಅವರ್ ಪಾರ್ಟಿಸಿಪೇಷನ್ ಥ್ಯಾಂಕ್ ಯು ಧನ್ಯವಾದಗಳು ನಮ್ಮ ಮನೋಧರನ ಕಾಯುವತ್ತನ ಗೆಂದಿತ ಅತಿಥಿಗಳನ್ನು ಮುಸ್ಕೊಳ್ಳಕ್ಕೆ ಕರೆ ದೇವಿ ಸೇಲ್ಲ ತಂದಿದವು ಬನ್ನಿಕೆ ಇನ್ನಂತೆ ನಮಾರ್ತಾಯ್ಕರು ಸರ್ ಇನ್ನು ತಂದ ಯಾರ್ತಿ ಎಲ್ಲಾ ಅಧಿಕಾರಿಗಳು ತಂದ ಎಲ್ಲಾ ತಂಚಿ ಇವರಲ್ಲೇ ಇನ್ನು ಇಕ್ಕೆಡೆ ಕಕಡನೆ ಯಾರು ಕರೀತಿದ್ರು ಅವಸ್ಥೆ सुठी <laughs> <laughs>

ಧನ್ಯವನ್ನು ಅರ್ಪಿಸ್ತೇವೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಐ ಆರ್ ಬಿ ಕನ್ನಡಿ ನೀವು ಹೆಂಗ್ ಚೆನ್ನಾಗಿ ಆಡ್ತೀರಿ ಕ್ಯಾಮ್ರ ಎಲ್ಲ ಅಬ್ಸರ್ವ್ ಮಾಡ್ತಿರ್ತಾವೆ ದಯವಿಟ್ಟು ಚೆನ್ನಾಗಿ ಆಡಿ ಎಲ್ಲರೂ ವಿಲ್ಲರ್ಸೆ ಯಾರೋ ಒಬ್ಲೇಬೇಕು ಯಾವುದೂ ಪಾರ್ಶಾಲಿಟಿ ಇಲ್ಲ ಅವರ ಪರ್ಫಾರ್ಮೆನ್ಸ್ ಕಡೆ ಆಟ ನಿಂತಿರ್ತಾವೆ ಅವ್ರು ನಿರ್ಧಾರ ಮಾಡುವಂಥ ಇದು ನಮ್ಮ ಹಂತ ಆಮೇಲೆ ಅದೇ ಎಲ್ಲರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ನೋಂದಣಿ ತಯಾರು ಮಾಡಿದಂತ ಎಲ್ಲ ನಮ್ಮ ಡಿ ಆರ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಸಹಿತ ಆಮೇಲೆ ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಇದನ್ನು ಮನುವ ಮುಗಿಸ್ತಾ ಇದ್ದೀನಿ ನಮ್ಮೆಲ್ಲರ ಪರವಾಗಿ ತಮಗೂ ಕೂಡ ಧನ್ಯವಾದಗಳು ಸರ್ ಈಗ ಲಘು ಉಪಹಾರ ಕಾರ್ಯಕ್ರಮಕ್ಕೆ ಮಂಗಲವನ್ನು ಕೋರ್ತಾ ಈಗಾಗಲೇ ನಂಗರ ಸಾಹೇಬ್ರವರು ಹೇಳಿದಂತೆ ಹಳ್ಳಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ವಿವರ ಇದರಲ್ಲಿ ಒಟ್ಟು ಎಂಟು ತಂಡಗಳು ಭಾಗವಹಿಸಿವೆ ಈ ಎಂಟು ತಂಡಗಳನ್ನು ನಾವು ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿದ್ದೀವಿ ಮೊದಲನೇದಾಗಿ ಗ್ರೂಪ್ ಎ ಗ್ರೂಪ್ ಎ ವಿಭಾಗದಲ್ಲಿ ಜಡ್ಸರ್ ಟೀಮ್ ಆರ್ ಬಿ ಟೀಮ್ ಅಡ್ವೊಕೇಟ್ಸ್ ಟೀಮ್ ಮತ್ತು ಪೊಲೀಸ್ ಬಿ ಅಂದರೆ ಪೊಲೀಸ್ ಸಿಬ್ಬಂದಿಗಳ ತಂಡ ನಾಲ್ಕು ತಂಡಗಳು ಗ್ರೂಪ್ ಎದಲ್ಲಿ ಭಾಗವಹಿಸಿ ಗ್ರೂಪ್ ಎದಲ್ಲಿ ಆಟ ಆಡ್ತಾ ಇದ್ದಾರೆ ಗ್ರೂಪ್ ಬಿ ಗ್ರೂಪ್ ಬಂದು ಪೊಲೀಸ್ ಆಫೀಸರ್ಸ್ ಟೀಮ್ ಡಾಕ್ಟರ್ಸ್ ಟೀಮ್ ಮೀಡಿಯಾ ಟೀಮ್ ಮತ್ತು ರೆವಿನ್ಯೂ ಟೀಮ್ ನಾಲ್ಕು ತಂಡಗಳು ಗ್ರೂಪ್ ಬಿದಲ್ಲಿ ಆಟ ಆಡ್ತಾ ಇದ್ದಾರೆ ಈಗ ಫಸ್ಟ್ ಮ್ಯಾಚು ಫಸ್ಟ್ ಮ್ಯಾಚ್ ಬಂದು ಪೊಲೀಸ್ ಆಫೀಸರ್ಸ್ ವರ್ಸಸ್ ಡಾಕ್ಟರ್ಸ್ ಈಗ ಒಂಬತ್ತು ಗಂಟೆಗೆ ಫಸ್ಟ್ ಮ್ಯಾಚ್ ಪೊಲೀಸ್ ಆಫೀಸರ್ಸ್ ವರ್ಸಸ್ ಡಾಕ್ಟರ್ಸ್ ಆಗುತ್ತೆ ಎರಡನೇ ಮ್ಯಾಚು ಹನ್ನೊಂದು ಮೂವತ್ತಕ್ಕೆ ಐ ಆರ್ ಬಿ ವರ್ಸಿಸ್ ಜೆಡ್ ಪಿ ಸರ್ ಟೀಮ್ ಐ ಆರ್ ಬಿ ತಂಡ ಮತ್ತು ಜೆಡ್ ಪಿ ಸರ್ ಟೀಮ್ ಆಟ ಆಡುತ್ತೆ ನೆಕ್ಸ್ಟ್ ಮಧ್ಯಾಹ್ನ ಎರಡು ಗಂಟೆಗೆ ಎರಡು ಗಂಟೆಗೆ ಮೇಡಿಯಾ ಟೀಮ್ ವರ್ಸಸ್ ರೆವಿನ್ಯೂ ಟೀಮ್ ಮೇಡಿಯಾ ಮತ್ತೆ ಡಿ ಸಿ ಎಸ್ ಆರ್ ಟೀಮು ಮಧ್ಯಾಹ್ನ ಎರಡು ಗಂಟೆಗೆ ಆಡ್ತಾರೆ ಸಾಯಂಕಾಲ ನಾಲ್ಕು ಗಂಟೆಗೆ ಅಡ್ವೊಕೇಟ್ಸ್ ವರ್ಸಸ್ ಪೊಲೀಸ್ ಬಿ ಅಂದರೆ ಪೊಲೀಸ್ ಸಿಬ್ಬಂದಿಗಳ ತಂಡ ಒಟ್ಟು ಇವತ್ತು ಈ ನಾಲ್ಕು ಮ್ಯಾಚ್ಗಳಾಗ್ತವೆ ನಾಳೆ ನಾಳೆ ಬೆಳಗ್ಗೆ ಮತ್ತೆ ಒಂಬತ್ತು ಗಂಟೆಗೆ ಗ್ರೂಪ್ ಮೊದಲು ಒಂಬತ್ತು ಗಂಟೆಗೆ ಗ್ರೂಪ್ ಡಿ ಗ್ರೂಪ್ ಡಿ ತಂಡದಲ್ಲಿ ಸೆಮಿಫೈನಲ್ಗೆ ಆಯ್ಕೆಯಾಗುವಂಥ ಎರಡು ತಂಡಗಳು ಬೆಳಗ್ಗೆ ಒಂಬತ್ತು ಗಂಟೆಗೆ ಆಟ ಆಡ್ತಾರೆ ಹನ್ನೊಂದು ಗಂಟೆಗೆ ಸೆಮಿಫೈನಲ್ ಗ್ರೂಪ್ ಎ ಗ್ರೂಪ್ ಎ ತಲೆ ಕ್ವಾಲಿಫೈ ಆಗುವಂತ ಎರಡು ತಂಡಗಳು ಏಮ್ ಏಮ್ ಟರ್ಸ್ ಪ್ರೀಮಿಯರ್ ಲೀಗ್ ಪಂದ್ಯಾವಳಿ ಎರಡು ಸಾವಿರದ ಇಪ್ಪತ್ತೈದು ಈಗಾಗಲೇ ಕಾರ್ಯಕ್ರಮದ ಗೌರವಾನ್ವಿತ ಅತಿಥಿಗಳು ಆಗಮಿಸಿದ್ದಾರೆ ವೇದಿಕೆ ಮುಂಭಾಗದಲ್ಲಿ ಎಂಟು ತಂಡಗಳು ಉದ್ಘಾಟನಾ ನುಡಿಗಳು ಸಾತ್ವಿಕ ಸಹಭಾಗದವರು ಕಕ್ಷೆದಾರರ ಹಿತ ಕಾಯುವ ಪಾಂಡಿತ್ಯವನ್ನ ಡಾಕ್ಟರ್ ಕಸನಪ್ಪ ನಾಯ್ಕ್ ಮಾನ್ಯ ನ್ಯಾಯಾಧೀಶರು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ವಿಜಯಪುರ ಜಿಲ್ಲೆ ಅವರನ್ನ ಉದ್ಘಾಟನಾ ನುಡಿಗಳು ಕೊಡ್ಲಿಕ್ಕೆ ವಿನಂತಿಯನ್ನ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಬೆಳಗಿನ ವಂದನೆಗಳು ದಿನ ಸರ್ ಸರ್ ಬರ್ಲಿ ಸರ್ ಅವರ ಒಬ್ರ ಆಟಗಾರರು ಗ್ರೌಂಡ್ ಒಳಗಡೆ ಬರಬೇಕು ಇಮಿಡಿಯೇಟ್ ಆಗಿ ಕೆಲವೇ ನಿಮಿಷಗಳಲ್ಲಿ ಆಟ ಪ್ರಾರಂಭವಾಗಲಿದೆ ಸರಿಂದ್ರ ಸರ್ ಆಟಗಾರರನ್ನು ಹೊರತುಪಡಿಸಿ ಎಲ್ಲ ಆಟಗಾರರನ್ನು ಹೊರಗೆ ಕಡಬೇಕು

ನಿರ್ಮಲವಾದ ಮನದಿಂದ ಎಲ್ಲರನ್ನ ಪ್ರೀತಿಯಿಂದ ಕಾಣುವ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಿರ್ತಕ್ಕಂಥ ನೀಲ ನಭಕ್ಕೆ ಕೇಳಿ ಉಳಿಯುವುದರೊಂದಿಗೆ ದಿನ ಬಿಳಿಯ ಬಣ್ಣದ ಮತ್ತು ಶಾಂತಿಯ ಸಂಕೇತವಾಗಿರ್ತಕ್ಕಂಥ ಪಾರಿವಾಳಗಳನ್ನು ಕೂಡ ನಾವು ನಭದಲ್ಲಿ ತಿಮ್ಮಿ ಕ್ರೀಡಾಕೂಟದ ಉದ್ಘಾಟನೆ ಆಗ್ತಾ ಇದೆ ಕ್ರೀಡಾಂಗ್ ರೈಟ್ಸ್ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ ಇದು ನೆನಪಿಸ್ಕೊಳ್ತಾ ಇದ್ದೇನೆ ಆಟವನ್ನು ಗೆಲ್ಲಬಹುದು ಕೇಳಬಹುದು ಅದು ಮುಖ್ಯವನ್ನು ಹೀಗೆ ನಮ್ಮ ತಂಡದ ಜೊತೆಗೆ ಆಗಿದ್ದರು ಎಂಬುದು ಮುಖ್ಯ ನಮ್ಮ ರಾಷ್ಟ್ರೀಯ ಧರ್ಮದ ಪಟ್ಟಗಳನ್ನು ಕೂರ್ತಕ್ಕಂಥ